ಚಿಯರ್. ಪಟಾಕಿ ಅಂದ್ರೆ ಭಯ ಗೈಸ್ ನಂಗೆ. ಏ ಎ ಸಿನೇ ಗೊತ್ತಲ್ಲ, ನಾವು ದುಡ್ಡು ಕೊಟ್ಟಿದ್ವಿ ಎಷ್ಟಾ?
ಸುತ್ತಮುತ್ತ ಯಾರು ಇಲ್ಲ, ಅತ್ತೆ ಮಾವ ಮೊದಲೇ ಇಲ್ಲ, ಬಾರೆ ಹೋಟ್ಲಿಗೆ ಹಸಿರು ಚಟ್ನಿಯು ಬಿಳಿ ಇಡ್ಲಿಯು ಬಂತು ಪ್ಲೇಟಿಗೆ.
ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು ಕೂಡ ರೆಡಿ ಆಗಿಬಿಟ್ಟು ದೊಡ್ಡಮ್ಮವ್ರಿಗೆ ಹೋಗೋಣ ಅಂತಂದ್ಬಿಟ್ಟು ಹಬ್ಬಕ್ಕೆ ಹೊರಟಿದ್ದೀನಿ. ಸೊ ನೋಡಿ, ಫ್ರೀ ಬಸ್ಸಲ್ಲಿ ಹೋಗ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಅಮ್ಮನೂ ನನ್ನ ಮಗ ಇಬ್ಬರು ಆ ಕಡೆಯಿಂದ ದೊಡ್ಡಬಳ್ಳಾಪುರದಿಂದ ಮೆಜೆಸ್ಟಿಕ್ಗೆ ಬರ್ತೀನಿ ಅಂತ ಹೇಳಿದರು. ಸೊ ನಾನು ದೇವನಹಳ್ಳಿಯಿಂದ ಮೆಜೆಸ್ಟಿಕ್ಗೆ ಹೋದೆ. ಮೆಜೆಸ್ಟಿಕ್ಕಿಂದ ಅತ್ತಿಬೆಲೆಗೆ ಬೇರೆ ಬಸ್ ಹೋಗಬೇಕಾಗಿತ್ತಲ್ವ, ಸೊ ಮೆಜೆಸ್ಟಿಕ್ಗೆ ಬಂದ್ವಿ ಎಲ್ಲರೂ. ಓ ಮೈ ಗಾಡ್ಜಿಲ್ಲ ಗೈಸ್, ನೋಡಿ ಬಸ್ಸಲ್ಲಿ ಚಾರ್ಜಿಂಗ್ ಎಲ್ಲ ಹಾಕೋಬೋದು ಎಲ್ಲ. ನೈಸ್, ಏನೇನೋ ಬಂದ್ಬಿಟ್ಟೈತೆ. ನಾವು ಬಸ್ಸಲ್ಲಿ ಓಡಾಡಲ್ಲ, ಅದಕ್ಕೆ ಗೊತ್ತಿಲ್ಲ. ಆಮೇಲೆ ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತೊಗೊಂಡಿದ್ದೀವಿ, ನೂರ ಎಂಬತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ ವಾಪಸ್ ಕೊಡಬೇಕು. ಹೋಗೋವಾಗ ಏನಾದ್ರು ಮರ್ತ್ಬಿಟ್ಟು ಹೋದರೆ ಈ ವಿಡಿಯೋ ತೋರಿಸ್ತೀನಿ, ಆಮೇಲೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಡ್ಬೇಕು ನೀವು, ಆಯಿತಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮ ಮದರ್ ಇಂಡಿಯಾ ಅಲ್ಲಿ ಕುತ್ಕೊಂಡಿದ್ದಾರೆ. ಅಮ್ಮ ಆಯೇನು ಈ ನನ್ನ ಮಗನ ಕಣ್ಣೇನೋ ಆಗ್ಬಿಟ್ಟೈತೆ ಗಾಯ್ಸ್. ಯಾರಿಗೋ ಕಣ್ಣು ನೋಡ್ದವನೇ, ಅದಕ್ಕೆ ಕಣ್ಣಿಂಗ್ ಆಗ್ಬಿಟ್ಟೈತೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲ ಚಮ್ಮ ಹಿಂಗೆ ತೋರ್ಸು. ಅಮ್ಮ ಕೆಂಪುಗಾಗ್ಬಿಟ್ಟೈತೆ. ಆ ಕಡೆ ಕಣ್ ತೋರ್ಸು. ಎರಡು ಒಟ್ಟಿಗೆ ತೋರ್ಸ, ಒಂದೊಂದೇ ತೋರಿಸ್ತಾನೆ. ಅಮ್ಮ ಹೆಂಗಾಗೈತೆ ಚಮ್ಮ. ಇದೇನ್ ಗೊತ್ತಾ, ಮದ್ರಾಸ್ ಐ, ಮದ್ರಾಸ್. ನಂಗೆ ಈ ತರ ಮಾಡ್ಬೇಕಾದ್ರೆ ಇಲ್ಲಿ ನೋಡ್ಬೇಕು ಇಲ್ಲಿ ನೋಡ್ಬೇಕು ಗೊತ್ತಾಗಲ್ಲ. ಕ್ಯಾಮ್ರಾ ಇರೋದು ಇಲ್ಲಿ ತಾನೆ, ಅಲ್ಲೇ ನೋಡ್ಬೇಕಾ? ಅದಕ್ಕೆ ನಂಗೊಂದು ಕ್ಯಾಮ್ರಾ ಕೊಟ್ಕೊಡು. ಫೋನ್ ಫೋನ್ ಕ್ಯಾಮ್ರಾ ಬೇಡ. ಅದೇ ಹಿಂಗೆ ಕಡ್ಡಿ ಹಿಂಗೆ ಇಟ್ಕೊಂಡು ಹೋಗೋದು, ಅದೇ ಕಾಣಿಸಲ್ಲ ನಂಗೆ ಬಿಸಿಲು ಹೋದ್ರೂ ಅದು ಬೇಕು. ಗೈಸ್, ನಾವು ಪೋಲೋ ತಿಂತಾ ಇದ್ದೀವಿ. ನಮ್ಮ ದೊಡ್ಡಮ್ಮವ್ರಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಪೋಲೋ ತಿಂತಾ ಇದ್ದೀವಿ. ಮೊದಲು ಊರಿಂದ ವಾಪಸ್ ಬರ್ಬೇಕಾದ್ರೆ ನಮ್ಮ ದೊಡ್ಡಪ್ಪ ಹತ್ತು ರೂಪಾಯಿ ದುಡ್ಡು ಕೊಡೋದು, ಅದರಲ್ಲಿ ಐದು ರೂಪಾಯಿಗೆ ಇಷ್ಟು ಉದ್ದ ಡಬ್ಬ ಬರೋದು ಪೋಲೋ. ಅದನ್ನ ತೊಗೊಂಡೇವಿ ನಾನು ನಮ್ಮಣ್ಣ. ಇವಾಗ ಈ ಥರ ಪೇಪರಲ್ಲಿ ಬರುತ್ತೆ, ಪೇಪರಲ್ಲಿ ಬರುತ್ತೆ, ಅದಕ್ಕೆ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಹತ್ತನೇ ಫ್ಲೋರಲ್ಲಿ ಇರ್ಬೇಕು ಗೈಸ್ ನಾನು. ಏನಕ್ಕೆ ಹತ್ತನೇ ಫ್ಲೋರಲ್ಲಿ ಅಂದರೆ ಸುಮ್ಮನೆ ಏನಕ್ಕೆ ಅಂತ ಗೊತ್ತಿಲ್ಲ, ಯಾರೋ ಸುತ್ತೋಗೋರೆ, ಅದಕ್ಕೆ ಅವ್ರನ್ನ ಎತ್ಕೊಂಡು ಹೋಗ್ತಾವ್ರೆ ಮಾಡೋಕ್ಕೆ. ದೀಪಾವಳಿ ದಿನನೇ ಸುತ್ತೋಗ್ಬಿಟ್ರಲ್ಲ ಗೈಸ್. ಮತ್ತೆ ಜಾಸ್ತಿ ಪಟಾಕಿ ಹೊಡಿಬೇಡಿ, ಪೊಲ್ಯೂಷನ್ ಆಗುತ್ತೆ. ಏಯ್ ಮುಚ್ಚೆ ಬಾಯ್, ಸ್ವಲ್ಪ ಮುಚ್ಕೊಂಡ್ಬಿಡ್ತು ಗೈಸ್.
ಮತ್ತೆ ಬಂದ ವೀರಭದ್ರ ಅನ್ಕೊಂಡು ಇವನು. ಈಗ ಇವಳು ಬಂದ್ಲು. ಇನ್ನೇನು ನಮ್ಮ ದೇವನಹಳ್ಳಿಯಿಂದ ಮೆಟ್ರೋ ಸ್ಟಾರ್ಟ್ ಆಗಿಬಿಟ್ರೆ ಡೈರೆಕ್ಟ್ ನಾವು ಎಲೆಕ್ಟ್ರಾನಿಕ್ ಸಿಟಿ ಇಲ್ಲ ಯಾವ ಚಮ್ಮದು ಟೋಲು, ಅತ್ತಿಬೆಲೆ ಟೋಲ್ ಅಲ್ಲಿವರೆಗೂ ಆಗುತ್ತಂತೆ. ಅಲ್ಲಿವರೆಗೂ ನಾವು ಆರಾಮಾಗಿ ಅವಾಗ ಮೆಟ್ರೋದಲ್ಲೇ ಬರ್ಬೋದು, ಈ ಬಸ್ಸಲ್ಲೆಲ್ಲ ಬರೋ ಅಂಥದ್ದೇ ಇರಲ್ಲ. ಎಷ್ಟು ದೊಡ್ಡ ಬಿಲ್ಡಿಂಗ್ ನೋಡು ಗೈಸ್, ಕುರ್ಕುರ್ ಗೇಟ್ ಅಂತೆ. ಕುರ್ಕುರು ಇದ್ದಂಗೆ ಕುರ್ಕುರ್ ಗೇಟ್. ಹಾ, ಬಯೋಕಾನು ಅಮೀರ್ ಖಾನ್ ಗೊತ್ತು, ಇದ್ಯಾವ್ದು ಬಯೋಕಾನು? ಗೈಸ್ ಮೆಟ್ರೋ ಮೆಟ್ರೋ ರೆಡಿ ಆಗ್ಬಿಟ್ಟೈತೆ.
ಮೆಟ್ರೋ ಅಲ್ಲ ಅದು, ಬ್ರಿಡ್ಜ್,
ಮೆಟ್ರೋ ಇಲ್ಲ, ಮೆಟ್ರೋ ಅದು ಮೆಟ್ರೋ
ಮೆಟ್ರೋ ಬ್ರಿಡ್ಜ್.
ಗೈಸ್. ಆ ಆ ಬಸ್ಸನ್ನು ಅತ್ತಿಬೆಲೆಗೆ ಹೋಗ್ತಾ ಇರೋದು. ಅಂದ್ರೆ ಏ ಎ ಸಿನೇ ಬತ್ತಲ್ಲ, ನಾವು ದುಡ್ಡು ಕೊಟ್ಟಿದ್ವಿ ಎಷ್ಟಾ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್. ಎ ಸಿ ಬಸ್ ಅಂತ ಬಂದ್ರೆ ಎ ಸಿನೇ ಹಾಕಿಲ್ಲ. ಇಪ್ಪತ್ತು ರೂಪಾಯಿ ಬೇರೆ ಚೇಂಜ್ ಕೊಡಬೇಕು. ಇಪ್ಪತ್ತು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಬೈಕೊಂಡ್ಬಿಡ್ತೀನಿ ನಾನು. ಆಮೇಲೆ ಟಿಕೆಟ್ ತೋರಿಸ್ಬಿಟ್ಟು ಇಸ್ಕೊಳಬೇಕು. ಎ ಸಿ ಬರ್ತಾ ಇಲ್ಲ, ಆಫ್ ಮಾಡ್ಬಿಟ್ಟವ್ರೆ ಗೈಸ್, ಮಳೆ ಬರ್ತಾ ಇರೋದಕ್ಕೆ. ಆ ಬಸ್ಸಲ್ಲೇ ಬರ್ಬೋದಿತ್ತು ಮತ್ತೆ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ, ಹೋಗ್ ಸಾಯಿ ಅಲ್ಲಿ.
ಇನ್ನೂ ಹತ್ರಕ್ಕೆ ಹಿಡಿದು ಬಿಡು, ಇನ್ನು ಇನ್ನೂ ಹತ್ರಕ್ಕೆ ಹಿಡಿಯೋ. ಬರೀ ನನ್ನ ಕಣ್ಣೇ ಕಾಣಿಸೋ ಥರ ಹಿಡಿಯೋ. ಇನ್ನೊಂದು ಪೋಲೋ ಇದೆ ನೋಡ್ ಚಮ್ಮು, ಪಟಾಕಿದು ತೋರ್ಸು. ನಮ್ಮ ಅಣ್ಣ ಅವರು ಇಡ್ತಿದ್ರು, ನಮ್ಮ ದೊಡ್ಡಮ್ಮ ಮಕ್ಕಳು ಪಟಾಕಿ ಅಂಗಡಿ ಇಡ್ತಿದ್ರು. ಅದು ಅವಾಗ ಬೆಂಕಿ ಬಿತ್ತಲ್ವಾ, ಅವತ್ತಿಂದ ಇಡಲ್ಲ. ಆಯ್ತಲ್ಲ ಚಮ್ಮ, ಮೂರು ವರ್ಷ ಆಯ್ತಾ ಪಟಾಕಿ ಕೊಡೋಂಗೆ ಬೆಂಕಿ ಬಿದ್ದು ಎಷ್ಟೊಂದು ಜನ ಸತ್ತೋದ್ರಲ್ವಾ ಗೈಸ್. ಅತ್ತಿಬೆಲೆ ಟೋಲ್ ಹತ್ರ, ಅವಾಗಿಂದ ಇಡಲ್ಲ. ನಮ್ಮಮ್ಮನ ಆ ಕಡೆ ಕುಣಿಸ್ಬಿಟ್ಟಿದೀವಿ. ಮಾ ನಮ್ಮಮ್ಮ ಪಕ್ಕ ಯಾರೋ ಬಂದು ಕುತ್ಕೊಂಡ್ಬಿಟ್ಟವ್ರೆ. ನಾರಾಯಣ ಹೃದಯಾಲಯ ಗೈಸ್. ನಾನು ಒಂದ್ಸತಿ ನಾರಾಯಣ ಹೃದಯಾಲಯದಾಗ ಹೋಗಿ ಹೃದಯ ಚೆಕ್ ಮಾಡಿಸ್ಕೊಬೇಕು. ನನ್ನ ಹೃದಯ ನನ್ನ ಹತ್ರ ಇಲ್ಲ ಅನ್ಸುತ್ತೆ. ನನ್ನ ಹೃದಯ.
B M W B M W.
O
ನೀರು ಎಗರಿಸ್ಬಿಟ್ರು ಗೈಸ್ ಇವರು. ನಾನು ಇವ್ರು ನೀರು ಎಗರ್ಸರ್ ಹಿಡಿತಾನೆ, ಇವ್ನು ಬಿ ಎಂ ಡಬ್ಲ್ಯೂ ಹಿಡಿತಾನೆ. ಡಬ್ಬ ಕಾಣುತ್ತಾ? ಎಲ್ಲೈತೆ ಬಿ ಎಂ ಡಬ್ಲ್ಯೂ?
ಅಲ್ಲಿಲ್ಲ.
ದೇವ್ರನೇ, ಒಂದು ಗೊತ್ತಾಗಲ್ಲ ನಂಗೆ.
ಫಾರ್ಚುನರ್ ಆನೆ ಆನೆ.
ಇದು ಗೊತ್ತು ಬಿಡು. ಬಸ್ಸಲ್ಲಿ ಗಲೀಜು ಮಾಡಬಾರ್ದು ಅಂತ ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಆಚೆ ಬಿಸಾಕ್ಬೇಕೀಗ. ಮೆಜೆಸ್ಟಿಕಲ್ಲೂ ಇಷ್ಟು ಜನ ಇರ್ಲಿಲ್ಲಲ್ಲಮ್ಮ, ಅತ್ತಿಬೆಲೆಯಲ್ಲಿ ಇಷ್ಟೊಂದು ಜನ ಅವ್ರೆ. ಒಡವೆ ತಗೋಣ ಅನ್ಕೊಂಡು ಅತ್ತಿಬೆಲೆ ಬಂದ್ರೆ ಎಲ್ಲ ಬಾಗ್ಲಾಕ್ಬಿಟ್ಟವೆ ಗೈಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮೋ ಇದಲ್ಲ, ಯಾರೋ ಬೇರೆಯವ್ರ ಮನೆಗೆ ಬಂದ್ಬಿಟ್ಟಿದ್ವಿ ಗೈಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹಲೋ ಚಿಕ್ಕಮ್ಮ, ಆ ಮನೆಗೆ ಕರ್ಕೊಂಡು ಹೋಗೈತೆ ನಮ್ಮನ್ನ. ಅಲ್ಲ, ಈ ಮನೆಗೆ ಕರ್ಕೊ ಬರ್ತೀರಾ, ಆ ಮನೆಗೆ ಕರ್ಕೊಂಡು ಹೋಗೈತೆ. ಹೇಳ್ತಾನೆ ಅವನೇ ಚಾಮ ಫೋನ್ ಮಾಡು ಅಂತ. ಆ ಬಿಲ್ಡಿಂಗ್ ಹೋಗ್ಬಿಟ್ಟು ಅದೇ ನಮ್ಮ ಮನೆ ಅಂತ ಐತೆ. ಈ ಪಕ್ಕದ ಮನೆ, ಹಿಂದೆ ಮುಂದೆಗಡೆ ಇರೋ ಮನೆ.
Few inches later.
ಅಮ್ಮ ತಾತ ಆಗ್ಬೇಕಾ ನೀನು ಇವಳಗ? ನೀನು ದೊಡ್ಡಪ್ಪನಾ? ದೊಡ್ಡಪ್ಪ. ಇವಾಗೆ ನಿಮ್ಮ ಮೇಲೆ ಹತ್ತಿಸ್ಬಿಟ್ರಾ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ದೊಡ್ಡಮ್ಮ ಅವರು ರೀಸೆಂಟಾಗಿ ಮನೆ ಚೇಂಜ್ ಮಾಡಿದರು ಗೈಸ್. ಅದು ಹಳೆ ಮನೆ ಬೀಳಿಸಿ ಹೊಸ ಮನೆ ಕಟ್ಟಿಸ್ಬೇಕಂತ. ಸೊ ಅವರು ಮನೆ ಚೇಂಜ್ ಮಾಡಿದಾಗಿಂದ ನಾವು ಬಂದಿರಲಿಲ್ಲ. ಅಮ್ಮ ಒಂದ್ಸಲಿ ಬಂದೋಗಿದ್ರು, ಅವ್ರಿಗೆ ಅದಕ್ಕೆ ಕನ್ಫ್ಯೂಸ್ ಆಗಿಬಿಟ್ಟು ಪಕ್ಕದ ಬಿಲ್ಡಿಂಗ್ಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಸೊ ದೊಡ್ಡಮ್ಮ ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು, ಅವರು ಗಾಡಿಗಳು ಪೂಜೆ ಮಾಡಿರಲಿಲ್ಲ ದಸರಾ ಹಬ್ಬಕ್ಕೆ, ಅವರು ದೀಪಾವಳಿಗೆ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ದೀಪಾವಳಿಗೆ ದಿನ ಪೂಜೆ ಮಾಡಬೇಕಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಇನ್ನೊಂದು ಚಿಕ್ಕಮ್ಮ ಮನೆಗೆ ಹೋದ್ರಿ. ಅತ್ತಿಬೆಲೆಗೆ ಬಂದರೆ ಗೈಸ್ ಎಷ್ಟು ಮನೆಗಳು ಸುತ್ತಬೇಕು ಗೊತ್ತಾ? ಒಂದಿನ ಅಂತೂ ಸಾಕಾಗೋದೇ ಇಲ್ಲ, ಅಷ್ಟು ರಿಲೇಟಿವ್ಸ್ ಇದ್ದಾರೆ ಅಲ್ಲಿ. ಇದು ನಮ್ಮ ಅಮ್ಮನ ಲಾಸ್ಟ್ ತಂಗಿಯವರ ಮನೆ ಇದು. ಅವ್ರ ಮನೆಗೆ ಬಂದ್ವಿ. ಬಂದು ಅಲ್ಲೂ ಒಂದು ಸ್ವಲ್ಪ ಊಟ ಮಾಡಿಕೊಂಡು, ಊಟ ಮಾಡಲಿಲ್ಲ, ಸ್ನ್ಯಾಕ್ಸ್ ತಿಂದ್ಕೊಂಡು ಮತ್ತೆ ದೊಡ್ಡಮ್ಮ ಅವ್ರ ಮನೆಗೆ ಹೋದ್ವಿ. ಮತ್ತು ಅಲ್ಲೋದ್ಮೇಲೆ ನಮ್ಮ ದೊಡ್ಡಮ್ಮ ಅವರು ಫಸ್ಟ್ ಇದ್ದಿದ್ದು ಹಳೆ ಮನೆ, ಒಂದೇ ಒಂದು ಕ್ಲಿಪ್ ತೊಗೊಂಡೆ. ಇದನ್ನು ಇವಾಗ ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಿಂದ ಹಾಗೆ ಅಕ್ಕ ಮನೆಗೆ ಬಂದೆ.
Three hours later.
ಎಲ್ಲಿ ನೋಡಿದ್ದೆ ನಾನು? ಹಣೆ ಹಿಂಗೆ ಸಣ್ಣ ಇರೋವಾಗ ನೋಡಿದ್ದೆ ಅಕ್ಕ, ಇವಾಗ ನೋಡ್ರೆ ಹೊಟ್ಟೆ ಬಂದ್ಬಿಟ್ಟೈತಲ್ಲ.
ನಿಮ್ ಕಣ್ಣು.
ನಿಜ. ಎಲ್ಲಿ ನಾನು ನೋಡಿದ್ದೀನಿ?
ಮಕ್ಕ ಕೊಡಿ ಬೇಡ.
ರಿವರ್ಸ್ ಆಗಲ್ಲ ತಾನೇ?
ಅವಾಗ ಕಡೆ ಹ್ಞೂ ಎಗರ್ತೆ ಎಗರ್ತೈತಮ್ಮ, ಮತ್ತೆ ಕೊಡಿಬೇಡ.
ಬುಲೆಟು.
ನೆಕ್ಸ್ಟು ನಮ್ಮ ದೊಡ್ಡಣ್ಣ ಮನೆಗೆ ಬಂದ್ವಿ. ನಮ್ಮ ಅಣ್ಣ ಒಂದು ದೊಡ್ಡ ಮೂಟೆ ತುಂಬ ಪಟಾಕಿ ತೊಗೊಂಬಂದು ಇಟ್ಬಿಟ್ಟು ಹೋಗಿದ್ದ. ನೋಡಿ ಅದನ್ನೆಲ್ಲ ಹೆಂಗೆ ಒಬ್ಬೊಬ್ರು ಒಬ್ಬೊಬ್ರು ಹಂಚ್ಕೊಂಡು ಕಿತ್ತಾಡಿಕೊಂಡು ಹೆಂಗೆ ಡಿವೈಡ್ ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು. ಮಕ್ಕಳ ಜೊತೇಲಿ ನಾವು ಕೂಡ ಮಕ್ಕಳಾಗೋಗಿದ್ವಿ. ಸೊ ಒಂಥರ ಚೆನ್ನಾಗಿತ್ತು ಪಟಾಕಿ. ಆದಷ್ಟು ದೊಡ್ಡ ದೊಡ್ಡ ಪಟಾಕಿಗಳನ್ನ ಹೊಡಿಬೇಡಿ ಅಂತ ಎಲ್ಲರಿಗೂ ಹೇಳ್ತೀನಿ. ಏನಕ್ಕಂದರೆ ಸುಮಾರು ನ್ಯೂಸಲ್ಲೆಲ್ಲ ನೋಡಿದ್ವಿ ಅಲ್ವಾ, ಎಷ್ಟೊಂದು ಫ್ರ್ಯಾಕ್ಚರು ಅದು ಇದು ಎಲ್ಲ ಆಗಿತ್ತು. ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು? ಆದಷ್ಟು ಈ ಸುರ್ ಸುರ್ ಬತ್ತಿ, ಫ್ಲವರ್ ಪಾಟ್ ಈ ಥರದ್ದನ್ನೇ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಕೂಡ ಅದನ್ನೇ ಹೊಡೆದೆ.
ಎಲ್ಲ ಮೂಟೆಗೆ ತುಂಬ್ಕೊಂತಾಳೆ ನೋಡಿ ಗೈಸ್.
ದೊಡಮ್ಮ, ನಿಂದು ಮಗ ನೋಡ್ಸು ತಗೋ. ಇಲ್ಲಿ ನೋಡಿ, ಇವ್ರು ಹೆಂಗ್ ಇಟ್ಕೊಂಡಿದ್ದಾರೆ.
ಹಂಗಲ್ಲ, ಅಡ್ಡಡ್ಡ ಅಡ್ಡಡ್ಡ.
ಹಿಂಗ ಓಕೆ.
ನಾನು ನೋಡಿ ಎಲ್ಲ ಎತ್ಕೊಂಡು ಹೆಂಗ್ ಕುತ್ಕೊಂಡಿದ್ದೀನಿ.
ಇದು ಅವ್ರದೇ. ಇದ್ರೊಳಗಡೆ ನೋಡ್ರಿ.
ಮಾಡೋದ್ ಮಾಡ್ತಿ, ಹಿಂಗ್ ಮಾಡು.
ನೋಟ್ಸ್ ಓಪನ್ ಮಾಡಿ ಪಾಪ. ಅಮ್ಮನದಲ್ಲ.
ಏ ಇದು ಇದು ತುಸ್ಪಟಾಕಿ ಬನ್ರಿ ಮಕ್ಳ. ಫಸ್ಟ್ ಏ ಸುಸುರ್ ಹಾ ತೇರಿಕೆ ಎತ್ತು ಉಳು ಬಾಳಿಲ್ಲ ನಮ್ಗೆ. ಅಲ್ಲಿಕ್ಕಿದೀನಿ ಇಲ್ಲಿಕ್ಕಿದೀನಿ,
ನಾವ್ ಎರಡೇ ಎತ್ತಿಟ್ಟಿದ್ದದು.
ಇದಿದೆ ಎರಡು. ಚಿಯರ್. ಥೂ, ಪಟಾಕಿ ಅಂದ್ರೆ ಭಯ ಗೈಸ್ ನಂಗೆ.
ಆ ತಗೋ ಬಂತು.
ಹಾ ಬಾ ಮಿತ್ತು, ಫಸ್ಟ್ ಹಚ್ಬಿಡು.
ಮಿತ ಫಸ್ಟ್ ಹಚ್ಬಿಡೋಗು.
ಯಾ ಇರ, ಅಲ್ಲೇನೋ ಇಕ್ಕಾಳು.
ಏ ಇಲ್ಲ ಅಲ್ಲ, ಒಬ್ಬರಾದ್ಮೇಲೆ ಒಬ್ರು ತುರಿಸ್ತೀರಿ ಅಲ್ಲಿ.
ಮಿತ್ತು ಬಾ ಮಿತ್ತು, ಹಚ್ಚು ಮಿತ್ತು.
ದೊಡ್ಡ ಮಿತು ಇಟ್ಬಿಟ್ಟು ನಂಗ್ ಕೈಗೊಂದು ಕೊಡು.
ಏ ಇರೇ, ಅದು ಹಚ್ಬಿಡ್ಲಿ ಫಸ್ಟು. ಅಂಟ್ಕೊಂತ? ಹ್ಞೂ ಅಂಟ್ಕೊಂತ. ಇರು ಇರು, ಈ ಕಡೆ ಬಾ, ಈ ಕಡೆ ಬಾ.
ಯಾರಿಗೂ ಕೊಡ್ಬೇಡ.
ವಾವ್, ಎಷ್ಟು ಮೇಲೆ ಹೋಗ್ತೈತಲ್ಲ. ಹಾ ಇವಾಗ ನೆಕ್ಸ್ಟ್ ನೀನಿರೋ. ಈಗ ನೆಕ್ಸ್ಟು ನನ್ನ ಮಗಳಿಗೆ ತಾವಳೆ ಗೈಸ್. ಅಯ್ಯೋ ಸರಿಯಾಗಿಡಮ್ಮ.
ಅಂತೈತೆ.
ಓಕೆ ಗೈಸ್, ಈಗ ನೋಡೋಣ.
ಏ ಅಲ್ರೇ ಅಂತೈತೆ.
ಬರೀ ಹೊಗೆನೆ, ಅಯ್ಯಪ್ಪ ಬರೀ ಹೊಗೆನೆ ಅಮ್ಮೋ. ಬಾ, ಎಷ್ಟು ಮೇಲೆ ಹೋಗ್ತೈತೆ.
ಸರಿ, ಆಮೇಲೆ ಹೋಗೋಣ.
ನಾನು ನೋಡಿಯಲ್ಲಪ್ಪ ಬಾಂಬು.
ಏ ಇಟ್ಕೊಂಡ ತಗೋ.
ಗೈಸ್, ನಾನು ಪಟಾಕಿ ಹೊಡಿದಂದ್ರೆ ಬರೀ ಇಷ್ಟೇ, ಸುರ್ಸುರ್ ಬತ್ತಿಗಳು, ಫ್ಲವರ್ ಪಾಟ್ಗಳು.
ಏ ಮಿತು ಅಲ್ಲಿ ಇಕ್ಕಿದೀನಿ.
ಏ ತುಸ್ ಪಟಾಕಿ ಆಯ್ತು, ಹಚ್ಚೋಗಮ್ಮ.
ಅದ್ರ ಮೇಲೆ ಹಾರೋದು.
ಗೈಸ್, ನಾವ್ ಇದನ್ನ ಅಷ್ಟೇ ಇರೋದ್ ನೋಡ್ರಿ, ಅಲ್ಲಿ ಭಯದಿಂದ ಹೋಗಿ ನಿಂತ್ಕೊಂಡ್ಬಿಟ್ಟವ್ರೆ. ಪುಕ್ಕುಳ್ರು ಗೈಸ್, ಪುಕ್ಕುಳ್ರು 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 ಅಲ್ಲೋಗಿ ನಿಂತವ್ರೆ. ಅವ್ರು ನಮ್ಗೆ ಎದ್ರಕೊಂಡ್ ಬಾಂಬ್ ಅಲ್ಲಿ ಹೊಡಿತಾವ್ರೆ. ಆಕ್ಚುಲಿ ಭಯ ಪಡ್ತಾರದ್ ನಾವು.
ನೋಡಿ ಗಾಯ್ಸ್, ನಾನೆಲ್ಲ ಭಯ ಪಡಲ್ಲ ಬೆಂಕಿ.
ಹೇಳು ಮಿತ್ತು, ಹೇಳು ಮಿತ್ತು.
ನಮಗ್ ಗೊತ್ತಿಲ್ಲ.
ಏ ಬರೀ ಹೆಣ್ಮಕ್ಳು ಹೊಡಿಯೋದಂತೇಳೆ. ಗೈಸ್, ನಾನು ನೋಡಿ ಹೆಂಗ್ ಹಚ್ತಾ ಇದ್ದೀನಿ. ಅಯ್ಯಪ್ಪ, ಭಯ ಆತೈತೆ ಹಚ್ಚಕ್ಕೆ. ಅಮ್ಮ
ಅಷ್ಟೇ ಅಷ್ಟೇ, ಕಲ್ಲಾಗ್ತದ ಅಷ್ಟೇ. ಕೊಡು ದೊಡ್ಡಮ್ಮ.
ಏ ಅದ್ ಕಲರ್ ಬರೋದು ಅಷ್ಟೇ, ಕಲರ್ ಬರೋದು. ಇದ್ ಬರೀ ಹೊಗೆ ಬರೋದಕ್ಕೆ ಇಷ್ಟ ಭಯ ಬಿದ್ನ ನಾನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದೇನು ಆಗಲ್ಲ ಅಮ್ಲಿ, ಬರೀ ಹೊಗೆ ಬರೋದು ಅಷ್ಟೇ.
ಕೆಳಗಡೆ ಹೋಗಿ ಬರ್ಸ್ತಾ ಇದ್ದೀನಿ.
ಇಷ್ಟೇ ಕಲರ್ ಕಲರ್ ಹೊಗೆ ಬರುತ್ತಲ್ಲ ಅದು.
ಕೈಯಾಗೆ ಹಿಡ್ಕೊತಾರ. ಇವಾಗ ಇಲ್ಲಿ ಆಟ ಬಾಂಬ್ ಇಕ್ತಾ ಇದೀವಿ.
ವೇದ್ರ ಕೈಯಲ್ಲಿ ಹೊಗೆ ಬರ್ತೈತಲ್ಲ ಅಷ್ಟೇ ಅದು. ಹಾ ಅಷ್ಟೇ. ಇದ್ಯಾವ ಕಲರು? ಹಾ ಬ್ಲೂ ಕಲರು. ಅದು ಯೆಲ್ಲೋ ಕಲರು, ಇದು ವೈಟ್ ಕಲರು, ಬ್ಲೂ ಕಲರು.
ಅಯ್ಯೋ ಶಂಕರಿ,
ಪರಿಸರ ಮಾಲಿನ್ಯ. ಹಾ ಅಷ್ಟೇ. ಗೈಸ್ ಗೈಸ್ ಏಯ್ ಇಲ್ಲೇ ಹಚ್ಬಿಟ್ಲಿ ಇವಳು. ನಾನು ಇದನ್ನ ಹಚ್ತಾ ಇದ್ದೀನಿ. ಏನಿದು? ಹೂ ಚಕ್ರನ ಭೂಚಕ್ರನ ಅಂಟ್ಕೊಂತು. ಏನೇ ತಿರುಗ್ತಾನೆ ಇಲ್ಲ ನಿಂದು. ಹಾ ಏನ್ ಬೇಕು? ಹಾ ಓಕೆ ಓಕೆ ಗೈಸ್, ಪಕ್ಕ ಪಕ್ಕನೇ ಇಕ್ತಾ ಇದೀವಿ. ಇವಳು ಇಕ್ಲಿಲ್ಲ. ಹೌದು, ನಾವ್ ಹಂಗೆ ಮಾಡ್ತಾ ಇದ್ದಿದ್ದು. ಹಿಂಗ್ ಅಂಟಿಸ್ಬಿಟ್ಟು ಮನೆ ಒಳಗಡೆನೆ ಬಿಟ್ಬಿಡೋದು ನಮ್ಮಪ್ಪ. ಚಪ್ಪಲಿ ಹಾಕೊಳ್ರಿ ಎಲ್ಲಾರು. ಹಾ ಸ್ಟಡಿ. ನಾನು ಅಂಟಿಸ್ಬಿಟ್ಟೆ. ಅವಳು ನೋಡಿ ಎಷ್ಟು ದೂರ ಇಕ್ಕೊಳ್ಳ, ಹತ್ರ ಹಿಡ್ದಿರಾ. ಪರಿಸರ ಮಾಲಿನ್ಯ.
Three hours later.
ಇದು ಹಾಗೆ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬದ ಹಿಂದಿನ ದಿವಸ ನಾವು ಅಣ್ಣ ಮನೆಯಲ್ಲೇ ಸ್ಟೇ ಆಗಿದ್ವಿ. ಸೊ ಎಲ್ಲ ಅಡುಗೆ ಅಲ್ಲೇ ಮಾಡಿ ಅಲ್ಲೇ ಊಟ ಮಾಡೋಣ ಅಂತ, ಯಾಕೆಂದರೆ ಮನೆ ಸ್ವಲ್ಪ ದೊಡ್ಡದಾಗಿದೆ ಅವ್ರದ್ದು. ದೊಡ್ಡಮ್ಮವ್ರು ಇವಾಗ ರೆಂಟಿಗಿರೋದ್ರಿಂದ ಸ್ವಲ್ಪ ಚಿಕ್ಕ ಮನೆ, ಸೊ ಅದಕ್ಕೆ ಅಲ್ಲೇ ಸ್ಟೇ ಆಗಿದ್ವಿ.
ಸುತ್ತಮುತ್ತ ಯಾರು ಇಲ್ಲ, ಅತ್ತೆ ಮಾವ ಮೊದಲೇ ಇಲ್ಲ, ಬಾರೆ ಹೋಟ್ಲಿಗೆ ಹಸಿರು ಚಟ್ನಿಯು ಬಿಳಿ ಇಡ್ಲಿಯು ಬಂತು ಪ್ಲೇಟಿಗೆ.
ನಮ್ಮಮ್ಮನ್ ಖುಷಿ ನೋಡು. ಆಮೇಲೆ ಮುಂದಗಡೆ ನೀನು ನನ್ನವಳು,
ನೀನು ನನ್ನವಳು ನಾನು ನಿನ್ನವನು, ಏಕೆ ಎದರಿಕೆ.
ಅಷ್ಟೇನಾ?
ಇನ್ನ ಬತ್ತಿದ್ ಮಾಡ್ತಾ
ಆಗೋಯ್ತಾ ಮೇಘನ್ ಬೋಟಿ ಕ್ಲೀನ್ ಮಾಡಿದ್ದು? ಓ, ನೀವು ಬೆಲ್ಟ್ ತಗೊಂಬರಕ್ ಹೋಗಿದ್ದೆ ಎಲ್ಲ ಬೆಲ್ಟ ಅಂಟ್ಕೊಂತ ಇಲ್ಲ. ಏನು ನಳಪಾಕ
ಉಪ್ಪು, ಅರ್ಶಿನ ಪುಡಿ ಎತ್ಕೊ.
ಏನ್ ಬೇಕು? ಉಪ್ಪು,
ಅರ್ಶಿನ ಪುಡಿ.
ಎಣ್ಣೆ ಹಾಕ್ಬಾರ್ದಾ?
ಇದೆತ್ಕೊ ಸೌಟ್ ಕೊಡು.
ಒಂದೊಂದು ಎತ್ಕೊಂಡ್ ಒಂಚೂರು ಬರೀ ಖಾರ ಪುಡಿ ತಂತೆ.
ಅವು ಆ ಬಕೆಟಾಗಿರೋವು
ಹೌದಮ್ಮ, ಯಾವುದು ಚಿಕನ್ನು ಮಟನ್ನು
ಅವು ಏ ಒಳ್ಳೆ ಕೆಲಸ ಆಯ್ತು, ಬಿದ್ದೋಗಿಲ್ಲ ಬಿಡು.
ಅಲ್ಲೇ ಒಂದು ಸೈಡ್ಗೆ ಇಕ್ಕು, ಬೇಕಾಗ್ತದೆ ತಿರ್ಗಾ.
ಚಿಕ್ಕಮ್ಮ ಅಚ್ಕಾರದ ಪುಡಿ.
ಒಂಚೂರು ಖಾರ ಪುಡಿ ಬರೀ.
ನಮ್ಮ ದೊಡ್ಡಮ್ಮ ಇವಾಗ ನಾಷ್ಟ ಮಾಡ್ತೈತೆ.
ಒಂಚೂರು ಹಾಕಿ.
ಅಚ್ಕಾರದ ಪುಡಿ.
ಆಮೇಲೆ ಹಾಕೋಣ, ಬೇಯಲಿ.
ಎಷ್ಟು ವಿಸಿಲ್ ಬರ್ಬೇಕಿದು?
ಮೂರು ಬರಬೇಕು.
ಇದೆಲ್ಲ ಇಲ್ಲೇ ಹಾಕ್ಲಾ?
ಹ್ಞೂ.
ಆಮೇಲೆ ಮಸಾಲೆ ಹಾಕ್ಬಿಟ್ಟು ತಿರ್ಗಾ
ಆಮೇಲೆ ಗೊಜ್ಜು ಮಾಡೋದು ಬಾಣಲೆಲ್ಲ ಹೆಸ್ರು ಕಾಳೆಲ್ಲ ಬೇಯಿಸ್ಕೊಂಡು.
ಹಾಂ ಹ್ಞೂ ನಮ್ಮ ನಮ್ಮ ಅಣ್ಣ ಅಡುಗೆ ಮಾಡ್ತಾನೆ.
ಹ್ಞೂ.
ನಿಂಗೆ ಮಾಡಕ್ ಬರಲ್ಲ ಇದು?
ಬರ್ತೈತೆ.
ನಿನ್ಗೇನು ತಟ್ಟೆ ಹಿಡಿಬೇಕೇನೆ? ಎಲ್ಲ ಮೊಬೈಲ್ ಒಳಗೆ ಮುಣ್ಗೋಗ್ಬಿಟ್ಟವ್ರೆ. ಇವನಂತೂ ಪಬ್ಜಿ ಲವರ್,
ಹೋಗತ್ತೆ.
ನೀನು ನನ್ನ ಲವರ್. ಇವಳು ಸೇಮ್ ನನ್ನ ಥರನೇ ಗೈಸ್. ಇವಳು ರೆಡಿ ಆಗೋದು ಎಲ್ಲ ನನ್ನ ಥರನೇ ಇವಳು. ಇಲ್ಲೊಬ್ಬನ ಸಿಡಿ ಎತ್ಕೊಂಡು ಮಲ್ಗವನೆ ಮೊಬೈಲ್ ನೋಡಿಕೊಂಡು. ಎಲ್ಲ ಮೊಬೈಲು. ಆಗ ಅಲ್ಲೊಂದು ಮೊಬೈಲು.
ನೋಡು, ನಿನ್ ಕೈಯಲ್ಲಿ ಎಷ್ಟು ರಕ್ತ ಐತೆ, ನನ್ನ ಕೈಯಲ್ಲಿ ರಕ್ತನೇ ಇಲ್ಲ. ನನ್ನ ಕೈ ಇಷ್ಟು ಸಾಫ್ಟಾಗಿ ಚೆನ್ನಾಗಿರ್ಬೇಕು ಅನ್ ಅಂದ್ರೆ ನೋಡು, ನಮ್ಮಪ್ಪ ಇಷ್ಟು ಕಷ್ಟ ಬೀಳ್ತಾರೆ ಅದಕ್ಕೆ.
ತರಕಾರಿ ತಿನ್ಬೇಕು.
ತರಕಾರಿ ತಿಂದ್ರೆ ರಕ್ತ ಬರ್ತದಾ?
ಹ್ಞೂ, ಏನು ತರಕಾರಿ ಬಿಡ್ಬಾರ್ದು. ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ತಿನ್ಬೇಕು, ಬಿಸಾಕ್ಬಾರ್ದು.
ತಿಂತೀನಲ್ಲ ನಾನು.
ಕೊತ್ತಂಬರಿ ಸೊಪ್ಪು, ಪುದೀನ, ಇದು
ನೋಡು, ತೂತಿಕೊಂಬಿಟ್ಟೈತೆ ಬೆಳ್ಳ. ಒಂದು ವಿಜಿಲ್ ಆಯ್ತು.
ಕರ್ಬೇವಿನ ಸೊಪ್ಪೆಲ್ಲ ಇರ್ತವೆ, ಎಲ್ಲ ತಿನ್ಬೇಕು.
ಎಷ್ಟು ರಕ್ತ ಆಯ್ತಣ್ಣ ನಿಂಗೆ? ನಂಗೊಂದು ಬಾಟ್ಲು ಕೊಡೋಣ.
ಒಂದು ಬ್ರೆಡ್ ತಂದು ಕುಯ್ಲ ಇಲ್ಲಿ.
ಕುಯ್ ಹಂಗಲ್ಲ, ನೀನ್ ನಿಂದಿಂದ ತಕೊಂಡು ನಂಗೆ ಆಗ್ತಾರೆ ಡಾಕ್ಟರ್ ಹತ್ರ ಹೋದ್ರೆ.
ಅಲ್ಲ, ಡೈರೆಕ್ಟ್ ಕೊಡ್ತಾರೆ ಆಸ್ಪತ್ರೆಯಲ್ಲಿ.
ಬೇಡ. ಅದೇ ಹಿಂಗ್ ಹಿಂಗ್ ನೋಡು, ನಂದೇ ಬೆಳಗಿರೋದು. ಬ್ಲಡ್ ಅಲ್ಲೆಲ್ಲ ಬರೀ ಆಲ್ಕೋಹಾಲೇ ತುಂಬೈತೆ.
ಬ್ರೆಡ್ ಆಲ್ಕೋಹಾಲ್ ಹೋಗಲ್ಲ, ನರಗಳಿಗೆ ಹೋಗೋದು,
ನೀನೇ ಹೇಳ್ದೆ ಇವಾಗ.
ಬ್ರೆಡ್ ಹೋಗಲ್ಲ.
ನಮ್ಮ ಡ್ಯಾಡಿ, ನಮ್ಮ ಪಿತಾಶ್ರೀ.
ನಮ್ಮ ಹುಡುಗರು ಒಂಚೂರು ಬೆಳೆಸಲ್ಲ,
ಹ್ಮ್
ಸ್ವಲ್ಪ ಬರ ಕಟ್ ಮಾಡಕ್ಕೆ.
ನೋಡ್ನಾ, ನಿನಗಿನ್ನ ಎಷ್ಟು ಬೆಳಗಿದ್ದೀನಿ.
ಓ, ನಾನು ಬೆಳಿಗ್ಗೆ ತೋರಿಸ್ಲಾ?
ಇದು ಚಿಕನ್ಗಾ?
ಎಸ್, ಮೀನ್ ಮೀನ್ಗ
ಮೀನ್ಗಾ? ಫ್ರೈ ಮಾಡೋದಾ?
ಯಾವ್ದಮ್ಮ? ಎಲ್ಲ Sambar, fish sambar ಚೆನ್ನಾಗಿರ್ತದೆ.
Fish fry.
ಸಾಂಬಾರು ಮಾಡೋಣ, ಫ್ರೈ ಮಾಡೋದಾಗಲ್ಲ.
ನಮ್ಮ ಮನೇಲಿ ಈ ಥರ ಹಬ್ಬ ಅಥವಾ ಏನಾನ ಫಂಕ್ಷನ್ ಆದಾಗ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡ್ತಿರಲ್ಲ, ಆವಾಗ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಮ್ಮನ ಮಗ ಎರಡನೇವರು, ಇವ್ರು ನೋಡಿ ನಮ್ಮ ಎರಡನೇ ಅಣ್ಣ ಮಹೇಶ್ ಅಂತ, ಇವರಿಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾರೆ. ಇನ್ನು ಮಿಗ್ದವರೆಲ್ಲ ಅವ್ರಿಗೆ ಹೆಲ್ಪ್ ಮಾಡೋದು ಅಡುಗೆ ಮಾಡೋದಕ್ಕೆ, ಖಾರ ರುಬ್ಕೊಡೋದು, ಆ ತರಕಾರಿ ಅಂದರೆ ಅದಕ್ಕೇನೇನು ಬೇಕೋ ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಡೋದು. ಅಷ್ಟೇ ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಮಾತ್ರ ಎಲ್ಲ ಅಡುಗೆ ಚೆನ್ನಾಗಿ ಮಾಡ್ತಾರೆ ಗೈಸ್. ಅದರಲ್ಲೂ ಕಾಯಿ ಒಬ್ಬಟ್ಟು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ನಂಗೆ ಹೆವಿ ಇಷ್ಟ. ಸೊ ಅಡುಗೆ ಮಾಡ್ತಿದ್ದಾರೆ, ಬೋಟಿ ಸಾಂಬಾರಂತೆ, ಫಿಶ್ ಸಾಂಬಾರಂತೆ, ಚಿಕನ್ ಫ್ರೈ, ಮಟನ್ ಸಾಂಬಾರು ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಬಾಕಿ ಉಳಿದಿರೋರೆಲ್ಲ ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಡ್ತಾಯಿದ್ರು. ನಮ್ಮನೇಲಿ ಹಂಗೆ ತುಂಬ ಜನ ಜಾಸ್ತಿ ನಾವು, ಅಂದರೆ ನಮ್ಮ ದೊಡ್ಡ ನಮ್ಮ ತಾತಂಗೆ ನಾಲ್ಕು ಜನ ಹೆಣ್ಮಕ್ಳಲ್ವ, ಸೊ ಎಲ್ಲರೂ ಒಟ್ಟಿಗೆ ಸೇರಿದಾಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರಿದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಆಗಿರ್ತೀವಿ. ಒಳ್ಳೆ ಬಿಗ್ ಬಾಸ್ ಮನೆ ಥರ ಇರುತ್ತೆ ಗೈಸ್ ನಮ್ಮ ಫ್ಯಾಮಿಲೀಸ್, ಒಂಥರ ಚೆನ್ನಾಗಿರುತ್ತೆ ನೋಡಿ.
ಕಳ್ಳ ಯಾರು ಜಾಸ್ತಿ ಆಗೋದು ಈ ಸತಿ?
ಅಲ್ಲಿ ಅಡುಗೆ ಮಾಡ್ತಾಯಿದ್ರೆ ಇಲ್ಲಿ ಎಲ್ಲರೂ ದೊಡ್ಡವರು ಚಿಕ್ಕವರು ಎಲ್ಲ ಮಿಕ್ಸಾಗಿ ಕಳ್ಳ ಪೊಲೀಸು ಸೆಟ್ಸು ಇದೆಲ್ಲ ಆಡ್ತಿದ್ದಾರೆ. ಇದೆಲ್ಲ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್. ಯಾಕೆಂದರೆ ನಾವೂ ಚೈಲ್ಡ್ಹುಡ್ಡಲ್ಲಿರಬೇಕಾದ್ರೆ ಇದೇ ಥರ ಎಲ್ಲ ರಜಾ ಸಿಕ್ಕರೆ ಸಾಕು ಗ್ಯಾಪಲ್ಲಿ ಆಡ್ಬಿಡ್ತಿದ್ವಲ್ಲ, ಅದೇ ಆಟ ನೋಡಿ ಇಷ್ಟು ಜನ ಇದ್ದಾರೆ.
ಇಷ್ಟು ಜನ ಇವಾಗ ಕಂಪ್ಲೀಟ್ ಮಾಡ್ಬೇಕಾ?
ನಾನು ಸುಮ್ಮನೆ ಬರ್ಕೊಳ್ತಾ ಇದ್ದೆ ಅಷ್ಟೇ, ನಾನೇನು ಆಡಲಿಲ್ಲ.
ಇನ್ಯಾರಾದ್ರೂ ಬಂದ್ರೆ ಹೇಳ್ರಿ. ಮೀಟು ಅಷ್ಟೇನಾ, ಇನ್ಯಾರು ಇಲ್ಲ.
ಚೆನ್ನಾಗಿತ್ತು, ಹೆವಿ ಮಜಾ ಮಾಡಿದೆ ಈ ದೀಪಾವಳಿ ಹಬ್ಬ ಅಂತೂ ಚೆನ್ನಾಗಿತ್ತು ನನಗಂತೂ.
ಇದು ಲಿಖಿತದ ಅಮ್ಮು ಅಂತ ಬರ್ದಿರೋದು.
ಯಾಕೆಲ್ಲ ನನ್ನ ತಲೆ ಮೇಲೆ ಹಾಕ್ತೀರಾ?
ಇನ್ನೊಂದು ಕೊಡು ಇಲ್ಲೇ.
ತಗೊಳತ್ತೆ.
ಎಷ್ಟು
ಬೇಕನ್ನು ನಾಲ್ಕೆ.
ಕಳ್ಳ ಪೊಲೀಸ್ ಆಡ್ಬೇಕಾಗಿತ್ತು.
ಕಳ್ಳ ಪೊಲೀಸು ಚೆನ್ನಾಗಿರ್ತಾ ಇತ್ತು.
ಆಮೇಲೆ ಅಮೂಲ್ ಕಳ್ಳ ಬಂದ್ಬಿಟ್ಟಿರಮ್ಮ.
ಏಯ್, ನೀನ್ ಕುತ್ಕೋ, ನಿನ್ ನಿನ್ ಕೆಲ್ಸ ನೀನ್ ಮಾಡ್ಕೋ.
ನೀನ್ ಬರಲ್ಲ ಕಳ್ಳ.
ನನಗ್ ಗೊತ್ತೇ ಇದ್ದಿಲ್ಲ ಕೇಳು.
ನಿನ್ ಕೆಲ್ಸ ನೀನ್ ಮಾಡ್ಕೋ, ನನ್ ಸುದ್ದಿಗೆ ಯಾಕೆಲ್ಲ ಬರ್ತೀರಾ?
ಅವಳಿಗೆ ಅದಕ್ಕೆ ಕೋಪ ಬಂದಿದ್ದು. ಯಾ
ಆಯ್ತು, ಅವತ್ತಿದಾಗ
ಆಯ್ತು, ಏ
ಮೇಘನ್, ನಿಂದ ಯಾವಾಗೂ ಪೊಲೀಸೇ ಬತ್ತಾಯ್ತಾ?
ಇಲ್ಲಪ್ಪ.
ಮತ್ತೆ?
ಅವನೆಲ್ಲ ಯಾವಾಗ ಹುಡುಗಿ ಇರ್ತದ ರಾಣಿ ಆಗ್ತಿದ್ದ.
ಮಂತ್ರಿ ಬರ್ತಾ ನೀನು ಕಂತ್ರಿ ಬಂದಿದ್ದ. ನೀನ್ ಕಂತ್ರಿ ಕಮ್ಮಿ ಎರಡೇ.
ಒಂದೊಂದು
ಯಾರು?
ಯಾವ್ದು ಬೇಕು ಅದು?
ಏ, ಹಂಗೆಲ್ಲ ಆಡ್ಬಾರ್ದು, ನೀಟಾಗಿ ಆಡಂಗಿದ್ರೆ ಆಡ್ರಿ.
ಇವ್ರಿಬ್ರು ಸರಿ ಇಲ್ಲ ಹಿಂಗ.
ಅವಾಗ ನೀವಿಬ್ರು ಡೀಲ್ ಮಾಡ್ಕೊಳ್ರಿ.
ಇವಾಗ ಇವ್ಳಿಗೆ ಹೆಂಗ್ ಗೊತ್ತಾ, ಯಾರ್ದಾರ ಆಯ್ತಾ ಹಿಂಗ್ ಕೆರಿತಾಳೆ, ಸೆಟ್ ತಿಂತಾಳೆ. ಹೇ ಇಲ್ಲ.
ಫೋನ್ ಮಾಡಿ ಕೇಳುತ್ತಂತೆ.
ಮೋಸದ ಆಟ ಆಡಂಗಿಲ್ಲ, ಇವಾಗ ಹೇಳಿದೀನಿ. ಏಯ್ ಕೊಡೆ ಯಾವ್ದೋ ಒಂದು ಅಮ್ಮಣ್ಣಿ. ಮೀತುಗೆ ಯಾವ್ದೋ ಮೂರ್ ಸೆಟ್ ಆಗ್ಬಿಟ್ಟವೆ.
ಎರಡಾಗೈತೆ.
ಅವಳಿ ಹೆಂಗ್ ಕೂತವಳು ನೋಡೋಳು.
ಯಾರು ನನ್ ಜಾಗನೇ ಕೊಡ್ತಾ ಇಲ್ಲ.
ಇದ್ ಬೇಕಾ?
ಬಿಡು ಬಿಡು.
ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಇದೇ ಥರ ಅಲ್ವಾ ಗೈಸ್, ನಾವೇನಾದ್ರು ಆಟದಲ್ಲಿ ಸೋತೋಗ್ಬಿಟ್ರೆ ಇಲ್ಲ ನೀವು ಮೋಸ ಮಾಡ್ತಿದ್ದೀರಾ, ನೀವು ಮೋಸ ಮಾಡ್ತಿದ್ದೀರಾ ಅಂತ ಅಲ್ಲಿ ಆಟದಿಂದಲೇ ಎದ್ದೊರ್ಟೋಗ್ಬಿಡ್ತಿದ್ವಿ. ಇಲ್ಲಾಗಿದ್ದು ಅದೇ ನೋಡಿ, ಇವ್ರು ಇವ್ರು ಇವರೆಲ್ಲ ಡೀಲ್ ಮಾಡಿಕೊಂಡು ಪಾಪ ನನ್ನ ತಂಗಿ ಮಗ ಲಾಸ್ಟಿಗೆ ಅವನು ಕೈ ಮೇಲೆ ಇಟ್ಟ ಅಂತಂದ್ಬಿಟ್ಟು ನಿಂದೆ ಲಾಸ್ಟು ನಿಂದೆ ಲಾಸ್ಟು ಅಂತ ಅವನಿಗೆ ಸಿಕ್ಕಾಪಟ್ಟೆ ರೇಗಿಸ್ಬಿಟ್ರು. ಅದಕ್ಕೆ ಅವ್ನು ನಾನು ಈ ಆಟಕ್ಕೆ ಬರೋದೇ ಇಲ್ಲ ಅಂತಂದ್ಬಿಟ್ಟು ಲಾಸ್ಟಿಗೆ ಎದ್ದೇ ಹೋಗ್ಬಿಟ್ಟ. ಸೊ ಈ ಸೆಟ್ ಸವಾಸನೆ ಬೇಡ ಅಂತಂದ್ಬಿಟ್ಟು ಕಳ್ಳ ಪೊಲೀಸ್ ಆಡೋದಕ್ಕೆ ಬಂದರು. ಅಲ್ಲಿ ನನ್ನ ತಂಗಿಗೆ ಏನೋ ನಮ್ಮ ದೊಡ್ಡಮ್ಮ ಏನೋ ಕರೆದ್ರು ಅಂತಂದ್ಬಿಟ್ಟು ಅವಳು ಹೋದ್ಲು. ಅವಳ ಜಾಗಕ್ಕೆ ನನ್ನ ತಮ್ಮ ಬಂದ. ನೆಕ್ಸ್ಟು ಕಳ್ಳ ಪೊಲೀಸ್ ಇಲ್ಲಿಂದ ಸ್ಟಾರ್ಟ್ ಆಯಿತು. ಇವ್ರು ಆಡೋದೆಲ್ಲ ನೋಡ್ತಾಯಿದ್ರೆ ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಆಡ್ತಿದ್ವಲ್ಲ ಅದೆಲ್ಲ ನೆನಪಾಗ್ತಾಯಿತ್ತು. ಒಂಥರ ಚೆನ್ನಾಗಿತ್ತು.
ಹಬ್ಬ ಕಳ್ಳ ಮೇಘನ್ಗೆ ಬರ್ಲಪ್ಪ.
ಬಂದ್ರೆ ಅತ್ತೆ ಮೇಲೆ ಶಾಪ ಹಾಕ್ಬಿಡ್ತೀನಿ. ನನಗ್ ಬಂದ್ರೆ
ಕಳ್ಳ ಯಾರು ಬಂದಾರೋ ಗೊತ್ತಿಲ್ಲ, ಪೊಲೀಸ್ ನಾನು ಬಂದಿದ್ದೀನಿ.
ವೆರಿ ಗುಡ್, ಕಳ್ಳ ನೋಡ್ಕೊ, ತೋರ್ಸ್ಬೇಡ. ಅಮ್ಮ ಯಾರು ನಗ್ತಾ ಇರ್ತಾರ ಅವರೇ ಕಳ್ಳ. ಏ ಡೈವರ್ಟ್ ಮಾಡ್ತಾರೆ ಅಮ್ಲು, ಅಮ್ಲು ಡೈವರ್ಟ್ ಮಾಡ್ತಾರೆ, ಹುಷಾರು.
ನಾನು ನೋಡ್ಬಿಟ್ಟೆ.
ಏಯ್
ಎಲ್ಲ ಎಷ್ಟು ಸೈಲೆಂಟ್ ಆಗೋಳು.
ಏ ಯಶು ಅಲ್ಲ ಬಿಡು ಪಾಪ.
ಸರಿ ಇಲ್ಲ ದೊಡಮ್ಮ, ದೇವರಣೆ.
ಆಮೇಲೆ ಹೇಳ್ತೀನಿ ಬಲ್ಲಿ ಯಾರು.
ಏ ಅವ್ನ್ ಮಾತು ಕೇಳ್ಬೇಡ.
ಹಂಗೆಲ್ಲ ಹೇಳ್ಬಾರ್ದು, ಅವ್ರ ಆಟ ಅವ್ರು ಆಡ್ಬೇಕು.
ಏಯ್ ಅಮೂಲು.
ಏ ಮಿತ್ತು ಅಲ್ಲ ಪಾಪ.
ಹಂಗೆಲ್ಲ ತೋರ್ಸ್ಬಾರ್ದಪ್ಪ.
ಆಯ್ತನ್ನು ನನ್ನ ಹೆಸರಲ್ಲಿ ತೋರ್ಸಲೇ.
ಮೂವ್ ನಾನೇ.
ಡನ್. ಏಯ್ ತೋರ್ಸಂಗಿಲ್ಲ. ನಾನ್ ನನ್ ತೋರ್ಸೋದು ಯಾರು ಪೊಲೀಸ್ ಇತ್ತು? ಓ ಮೈ ಗಾಡ್ ದಿಲ್ಲ. ಏಯ್ ಏಯ್ ರಿಯಾಕ್ಷನ್ ಕೊಡಂಗಿಲ್ಲ, ರಿಯಾಕ್ಷನ್ ಕೊಡಂಗಿಲ್ಲ.
ಯಾರು ಪೊಲೀಸ್? ಏ ನಾನು ರಾಜನೇ.
ಮೇಘನೂ ಅಲ್ಲ, ಯಶು ಇರ್ಬೇಕು.
ಏ ಯಶೋದಲ್ಲ.
ನೀವ್ ಹಂಗೆ ನೀವು ಹಂಗೆ ಹೇಳಿದ್ರೆ ನಾವು ಬಿಸಾಕ್ತೀವಿ ನಾವಲ್ಲ ಅಂತ.
ಏ, ನೀವ್ ಯಾರು ಹೇಳಂಗಿಲ್ಲ, ಯಾರು ಪೊಲೀಸ್ ಅವ್ರು ಮಾತ್ರ ಹೇಳ್ಬೇಕು.
ಹಾ, ಪೊಲೀಸ್ ಯಾರಾದ್ರೆ ಅವ್ರು ಮಾತಾಡ.
ಅಕಸ್ಮಾತ್ ನೀವು ಹೇಳ್ಕೊಟ್ಟವ್ರೆ ಹೇಳ್ಬಿಟ್ಟಿದ್ರೆ ನಿಮಗೆ ಜೀರೋ ಹಾಕ್ತೀನಿ.
ಏ ಇಲ್ಲ, ನಾವು ಕನ್ಫರ್ಮ್ ಮಾಡ್ಕೊಂಡಿಲ್ಲ, ಎಫ್ I R ಬರ್ದಿಲ್ಲ. ಯಶುನೇ.
ಮೋಸ ಇದು.
ನಂದು ಒಂಬೈನೂರು.
ಯಶೋ ಸೊನ್ನೆ ಬಿಟ್ಬಿಡ್ತಲ್ಲ ಯಶೋ.
ರಾಜ. ನಂದು ಐನೂರು ಅಲ್ಲ, ಒಂಬೈನೂರು ನಂದು.
ಏ ಥೂ, ಹೊಸ ನೀರು ಕಪ್ಪಗೆ ತರ ಬಡ್ಕೋಬೇಡ್ರಿ.
ಸೊನ್ನೆ. ನಂದು ಒಂಬೈನೂರು ಬಿಡು.
ಮೇಘಂದ್ ಎಷ್ಟು? ನಂದು ಏಳ್ನೂರು. ಮುನ್ನೂರು ಯಾರು ಮೀತದಲ್ಲ? ಹಾ, ನಂದು ಏಳ್ನೂರು. ನಂದು ಏಳ್ನೂರು. ಮಾಮಂದು ಸಾವಿರ. ಆಂಟಿ ಐನೂರು. ಹಾ, ಇದು ಅರ್ಧನ. ಅತ್ತೆ ನಿಂದು?
ಐನೂರು ಐನೂರು.
ಬರೇ ಮೋಸ ಆಡ್ತಾರೆ. ಹ್ಮ್, ನೆಕ್ಸ್ಟ್.
ಹಿಂಗೆ ಹೇಳ್ತಾಳೆ ಪ್ರತೀಕಿತ ಬರ್ತಾವ ಪ್ರತೀಕ ಬರ್ತಾವ ಪ್ರತೀಕ ಹಳೆ ಹೇಳ್ತಾಳೆ.
ಇವಳು ಸೋತೋಗಿದ್ದು ಕಳ್ತಾವಳೆ. ಅಲ್ಲ, ಪಕ್ಕದಲ್ಲಿ ಕುತ್ಕೊಂಡು ನೀನು ಅವ್ರಿಗೆ ತೋರಿಸಿ ತೋರಿಸಿ ಅವರೇ ವಿನ್ ಆಗ್ಬಿಟ್ರಲ್ಲ. ಲಾಸ್ಟ್ ಮಿಥುನ ರಾಶಿ.
ನಗ್ತಾಳವಳು.
ನಗ್ತಾವಳ, ಅಳ್ತಾವಳ? ಅಲ್ಲ, ಪಕ್ಕದಲ್ಲಿ ಕುತ್ಕೊಂಡು ಆಂಟಿಗೆ ತೋರಿಸಿ ತೋರಿಸಿ ವಿನ್ ಮಾಡಿಸ್ಬಿಟ್ಲು.
ವಿನ್ ಮಾಡಿಸ್ಬಿಟ್ಲು.
ದೀಪಾವಳಿ ಹಬ್ಬದ ಸ್ಪೆಷಲ್ ಕಜ್ಜಾಯ ತಿಂದಿದ್ದು ಆಯಿತು, ಹಾಗೆ ನೆಕ್ಸ್ಟ್ ಡೇ ನಾನ್ ವೆಜ್ ತಿಂದಿದ್ದು ಆಯಿತು, ಪಟಾಕಿ ಕೂಡ ಹೊಡೆದಿದ್ದಾಯಿತು, ಮಕ್ಕಳ ಜೊತೆಗೆ ಮೋಜು ಮಸ್ತಿ ಮಾಡಿದ್ದಾಯಿತು. ಒಟ್ಟಿನಲ್ಲಿ ದೀಪಾವಳಿ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ಗೈಸ್. ನಮ್ಮ ದೊಡ್ಡಮ್ಮ ಊರಲ್ಲಿ ನಾವು ಎವ್ರಿ ಇಯರ್ ಹಾಗೇ ಮಾಡ್ತೀವಿ, ಚೆನ್ನಾಗಿರುತ್ತೆ. ನಾನು ತ್ರೀ ಇಯರ್ಸಿಂದ ಹೋಗಿರಲಿಲ್ಲ, ಅದಕ್ಕೆ ಈ ವರ್ಷ ಹೋಗಿದ್ದೆ. ಸೊ ಇದಾಗಿತ್ತು ನಮ್ಮ ದೀಪಾವಳಿ ಹಬ್ಬದ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Take care, love you all, bye bye.